Hello everyone, welcome back to my daily cooking vlogs. ಇದು ಬುಧವಾರ ಸಂಜೆಯಿಂದ ನಾನು ಕುಕಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆಗೆ ಅಪ್ಪ ಬಂದಿದ್ದರು, ಸೊ ಹಾಗಾಗಿ ಸ್ಕೂಲಿಂದ ಬರ್ತಿದ್ದ ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಿತೇಶ್ ಸಹ ಆಟ ಆಡ್ಕೊಂಡು ಬಂದು ಇವಾಗ ಓದೋಕ್ಕೆ ಕೂತ್ಕೊಂತ ಹೇಳಿದ್ರೆ ಸ್ವಲ್ಪ ಹೊತ್ತು ತಾತನ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ಏನೋ ಒಂದು ಬುಕ್ಕೆಲ್ಲ ತೋರಿಸ್ಕೊಂಡು ಆಟ ಆಡ್ತಾಯಿದ್ದ. ಸೊ ಅಷ್ಟರಲ್ಲಿ ನಾನು ಇವತ್ತು ಹೇಗೋ ಅಪ್ಪ ಬಂದಿದ್ದಾರೆ, ಸುಮಾರು ದಿನಗಳಿಂದ ಇದು ಒಂದು ಬೂದ್ಗುಂಬಳಕಾಯಿ ಹಾಗೇ ಇಟ್ಟಿದ್ದೆ. ಸೊ ಇದರಲ್ಲಿ ಇವತ್ತು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ. ಅಡುಗೆ ಹೇಗೆ ಇದ್ದರೂ ರಾತ್ರಿಗೆ ಏನೂ ಮಾಡೋ ಹಾಗಿರಲಿಲ್ಲ, ಸಾಂಬಾರೆಲ್ಲ ಮಧ್ಯಾಹ್ನನೇ ಮಾಡಿಟ್ಟಿದ್ದೆ. ಹಾಗಾಗಿ ಸಂಜೆ ಒಂದು ಅರ್ಧ ಗಂಟೆ, ಒಂದು thirty five minutes forty minutes ಒಳಗೆಲ್ಲ ಈ ಬೂದ್ಗುಂಬಳಕಾಯ್ದು ಸ್ವೀಟ್ ಹಲ್ವಾ ರೆಡಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬೂದ್ಗುಂಬಳಕಾಯಿ ಏನಿತ್ತಲ್ಲ ಅದನ್ನು ಕಟ್ ಮಾಡಿ ಒಳಗಡೆ ಬೀಜ ಮತ್ತು ಸಿಪ್ಪೆ ಎರಡನ್ನೂ ಸಹ ತೆಗೆದು ಇಟ್ಕೋತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು ದಮ್ರೋಟ್ ಅಂತ, ಅಂದರೆ ಇದಕ್ಕೆ ಕಾಶಿ ಹಲ್ವಾ ಅಂತಲೂ ಸಹ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಮೇಯ್ನ್ ಏನು ಅಂದರೆ ಇದು ಸಿಪ್ಪೆ ತೆಗೆದು ತುರಿಯೋದಿರುತ್ತಲ್ಲ, ಅದೇ ಸ್ವಲ್ಪ ಟೈಮ್ ತೊಗೊಳ್ಳೋದು. ಅದು ಬಿಟ್ಟರೆ ಬೇರೆ ಎಲ್ಲನೂ ತುಂಬಾ ಸುಲಭ. ಪದೇ ಪದೇ ಹುರಿತಾ ಇರಬೇಕು ಅಂತಲೂ ಏನೂ ಇಲ್ಲ. ಜಸ್ಟ್ ಇದಕ್ಕೆ ಸಕ್ಕರೆ ಹಾಕಿ ಇಟ್ಬಿಟ್ರೆ ಅದಾಗಿದ್ದು ಅದೇ ಸಕ್ಕರೆ ನೀರಿನಲ್ಲಿ ಬೆಂದ್ಕೊಂಡು ರೆಡಿ ಆಗಿಬಿಡುತ್ತೆ. ಸೊ ತುಂಬಾ ಸುಲಭ. ಇದು ಒಂದಿದೆಯಲ್ಲ, ಇದನ್ನು ನೀವು ಸ್ವಲ್ಪ ಬೇಗ ಮಾಡಿಟ್ಕೊಂಡ್ರೆ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಸೊ ಇವಾಗ ಸಿಪ್ಪೆ ಮತ್ತು ಬೀಜ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ನಾನು. ಇದನ್ನು ತುರಿಬೇಕು. ತುರಿಯೋದಕ್ಕೆ ನಾನು ಸ್ವಲ್ಪ ಮೀಡಿಯಮ್ ಸೈಜ್ದು ತುರಿಯೋದು ಮಣೆ ಇರುತ್ತಲ್ಲ, ಅದರಿಂದ ಯೂಸ್ ಮಾಡ್ತಾಯಿದ್ದೆ. ಬಟ್ ಅದು ತುಂಬ ಪೇಸ್ಟ್ ಥರ ಆಗೋಗ್ತಾಯಿತ್ತು ನನಗೆ. ತ ಅದು ತುರಿಯೋದು ಅದು ನನಗೆ ಹಲ್ವಾ ತಿನ್ಬೇಕಾದ್ರೆ ಅದು ಸಿಗಬೇಕು, ಅದ್ರದ್ದು ಕ್ರಂಚಿನೆಸ್ ಇರಬೇಕು. ಸೊ ಹಾಗಾಗಿ ಪೇಸ್ಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದ್ರ ಸೈಜ್ದು ಇರುತ್ತೆ ನೋಡಿ ತುರಿಯೋ ಮಣೆಯಲ್ಲಿ, ಅದನ್ನು ಯೂಸ್ ಮಾಡಿಕೊಂಡು ನಾನು ಎಲ್ಲವನ್ನು ಸಹ ಬೂದುಗುಂಬಳಕಾಯಿ ಪೀಸಸ್ ಏನು ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನು ತುರಿದು ಇಟ್ಕೋತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡದಾಗ್ತಾ ಇದೆ ನಮಗೆ ಅನ್ನೋದಾದರೆ ಇವಾಗೆಲ್ಲ ಗ್ರೇಟರೆಲ್ಲ ಬಂದಿದೆ ಆಟೋಮೆಟಿಕ್ದು, ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಇದು ಒಂದು ನನಗೆ ಸ್ವಲ್ಪ ಟೈಮ್ ತೊಗೊಂತು. ಸೊ ನೋಡಿ, ಪೂರ್ತಿ ಒಂದು ಬೂದುಗುಂಬಳಕಾಯಿನ ನಾನು ತುರಿದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ತುಂಬ ನೀರಿನಂಶ ಇರುತ್ತೆ. ಹಾಗೆಯೇ ಹಲ್ವ ಮಾಡೋಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ. ಆ ನೀರೆಲ್ಲ ಇಂಗಿ ಆಮೇಲೆ ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ ಒನ್ ಅವರ್ ಮೇಲೆ ಹಿಡಿಯುತ್ತೆ ಇದು. ಸೊ ಹಾಗಾಗಿ ಒಂದು ಸ್ವಲ್ಪ ರಸನ ಪೂರ್ತಿ ಹಿಂಡಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಅಂದರೆ ಅದರಲ್ಲಿ ಹೀಗೆ ಮುಟ್ಟಿದ್ರೆ ರಸಾಂಶ ಜಾಸ್ತಿ ಬಿಟ್ಕೋಬಾರ್ದು. ಆ ರೀತಿ ನಾವು ಇದನ್ನು ಹಿಂಡಿ ಬೇರೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಆ ರಸನ ಏನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಮೆಣಸು ಹಾಕ್ಕೊಂಡು ಬೇಕಾದ್ರೆ ಕುಡ್ಕೋಬೋದು. ದೇಹಕ್ಕಂತೂ ತುಂಬಾ ಒಳ್ಳೆಯದು, ತಂಪು ಇದು. ಸೊ ಈ ರೆಡಿ ಮಾಡಿ ಮಾಡಿಟ್ಕೊಂಡಿರೋ ಅಂಥ ಬೂದ್ಗುಂಬಳಕಾಯಿ ತುರಿಗೆ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇಷ್ಟಕ್ಕೆ ಇಷ್ಟು ಸಕ್ಕರೆ ಸಾಕಾಗುತ್ತೆ, ಯಾಕೆಂದರೆ ನಾನು ಇದಕ್ಕೆ ಆಮೇಲೆ ಸ್ವೀಟ್ ಕೋವಾನು ಸಹ ಸ್ವಲ್ಪ ಸೇರಿಸ್ತೀನಿ. ಹಾಗಾಗಿ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ನೀವು ಕೋವಾ ಯೂಸ್ ಮಾಡ್ತಾ ಇಲ್ಲ ಅಂದರೆ ಇನ್ನೊಂದು ಎರಡು ಮೂರು ಟೇಬಲ್ ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ ಅರ್ಧ ಕಪ್ಗಿಂತನೂ.
ಇದನ್ನು ಫಸ್ಟೇ ಏನು ತುಪ್ಪದಲ್ಲಿ ಹುರಿದು ಆಮೇಲೆ ಸಕ್ಕರೆ ಹಾಕಬೇಕು ಅಂತೇನಿಲ್ಲ, ಡೈರೆಕ್ಟಾಗಿಯೇ ಈ ಬೂದುಗುಂಬಳಕಾಯಿ ತುರಿಗೆ ಸಕ್ಕರೆ ಹಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ತಿರುಗ್ತಾ ಬರಬೇಕು ಅಷ್ಟೇ. ಅಂದರೆ ಸಕ್ಕರೆ ನೀರು ಬಿಟ್ಕೊಳ್ಳುತ್ತೆ, ಆಲ್ಮೋಸ್ಟ್ ಆ ಬೂದುಗುಂಬಳಕಾಯಿನಲ್ಲೂ ನೀರಿನ ಅಂಶ ಇರುತ್ತೆ ಅಲ್ವಾ, ಎರಡೂ ಸಹ ಸೇರಿ ನೀರು ಬಿಟ್ಕೊತಾ ಇರುತ್ತೆ. ಆ ನೀರಿನಲ್ಲೇ ಅದು ಬೆಂದ್ಕೊಳ್ಳುತ್ತೆ. ತುಂಬ ಹೈ ಫ್ಲೇಮ್ ಮಾಡಿಬಿಟ್ರೆ ಬೇಗ ಹಿಂಗೋಗ್ಬಿಡುತ್ತೆ, ಆದರೆ ಅದು ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ನ ಮಾಡಿಕೊಂಡು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷಕ್ಕೆ ಒಂದೊಂದು ಸಲ ಕೈ ಆಡಿಸ್ತಾ ಇದ್ದರೆ ಸಾಕು, ತಳ ಹಿಡಿಬಾರ್ದು ಅಂತ. ಅಷ್ಟರಲ್ಲಿ ನಾನು ಈ ಕಡೆ ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಮೊದಲಿಗೆ ಗೋಡಂಬಿ ಪೀಸಸ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ದ್ರಾಕ್ಷಿನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿನೂ ಸಹ ಸ್ವಲ್ಪ ಇದಾದ ನಂತರ, ಅಂದರೆ ಅದೆಲ್ಲ ಅರಳುತ್ತೆ ನೋಡಿ, ಸೊ ಅದು ಅರಳಾದ ನಂತರ ಇದಕ್ಕೆ ನಾನು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಜಾಸ್ತಿ ಖೋವಾ ಯೂಸ್ ಮಾಡಲ್ಲ ನಾವು, ಖೋವಾನೇ ಇಲ್ಲ ಮನೆಯಲ್ಲಿ ಅಂತ ಅಂದವರು ಬರೀ ಚಿರೋಟಿ ರವೆನಲ್ಲೂ ಸಹ ಮಾಡ್ಬೋದು. ಹುರಿದಿಟ್ಕೊಂಡಿದ್ದಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಅದೇ ತುಪ್ಪಕ್ಕೆ ನಾನು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ, ಅಂದರೆ ಸಣ್ಣ ರವೆ ಅಂತ ಹೇಳ್ತಾರೆ ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಅಷ್ಟೇ ನೋಡಿ ಪೂರ್ತಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನು. ತುಂಬ ಟೇಸ್ಟ್ ಕೊಡುತ್ತೆ, ಕ್ರಂಚಿನೆಸ್ ಕೊಡುತ್ತೆ ಹಲ್ವಾದಲ್ಲಿ ಒಂಥರ. ನೋಡಿ ಯಾವ ರೀತಿ ಗೋಲ್ಡನ್ ಕಲರ್ಗೆ ಟ್ರೈ ಟರ್ನ್ ಆಗಿದೆ ಇದು ಅಂತ. ಸೊ ಇಷ್ಟು ಹುರಿದಿದ್ದಾದ ನಂತರ ಇದನ್ನು ಸೈಡಿಗೆ ತೆಗೆದಿಟ್ಕೊಳ್ಳಿ. ಇಲ್ಲಿ ನಾನು ಸಕ್ಕರೆ ಹಾಕಿ ಇಟ್ಟಿದ್ದೆ ಅಲ್ವಾ, ಅದೊಂದು ಆ ಸಕ್ಕರೆ ನೀರೂ ಹಿಂಗೋಗಿತ್ತು, ಬೂದುಗುಂಬಳಕಾಯಿದು ರಸದ ರಸನೂ ಸಹ ಹಿಂಗೋಗಿತ್ತು. ಇನ್ನು ಮತ್ತೆ ನೀರು ಹಾಕೋದು ಬೇಡ ಇದಕ್ಕೆ, ಸ್ವಲ್ಪ ಹಾಲನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಕಾಲು ಲೋಟ ಆಗುವಷ್ಟು ಮಾತ್ರ ಹಾಲನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಖೋವಾ, ಅಂದರೆ ಇದು ಸ್ವೀಟ್ ಖೋವಾ ಪೇಡ ಸಿಗುತ್ತೆ ನೋಡಿ, ಅದನ್ನೇ ನಾನು ಪೌಡರ್ ಫಾರ್ಮ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸಪ್ಪೆ ಖೋವಾನಾದರೂ ಹಾಕ್ಕೋಬೋದು, ಸಪ್ಪೆ ಖೋವಾ ಹಾಕಿದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವೀಟ್ ಖೋವಾ ಯೂಸ್ ಮಾಡ್ತಾ ಇರೋದ್ರಿಂದ ಸಕ್ಕರೆನ ಅರ್ಧ ಕಪ್ ಹಾಕಿದ್ದೀನಿ ಅಷ್ಟೇ. ಇದ್ರದ್ದು ಖೋವಾ ಎಲ್ಲ ನೀಟಾಗಿ ಬೂದುಗುಂಬಳಕಾಯಿ ಹಲ್ವದ ಜೊತೆ ಮಿಕ್ಸ್ ಆದ ನಂತರ ಮತ್ತೊಂದು ಮೂರು ಟೇಬಲ್ ಸ್ಪೂನ್ ಇದಕ್ಕೆ ತುಪ್ಪ ಸೇರಿಸಿದ್ದೀನಿ. ನಾನು ಇದುವರೆಗೂ ಇದಕ್ಕೆ ಎಲ್ಲೂ ತುಪ್ಪ ಸೇರಿಸಿಲ್ಲ ಇನ್ನೂ. ಬೂದುಗುಂಬಳಕಾಯಿನೂ ಸಹ ಸಕ್ಕರೆ ನೀರಿನಲ್ಲೇ ಬೆಂದ್ಕೊಂಡಿದೆ, ಹಾಗೆಯೇ ಖೋವಾ ಹಾಕಿದ್ದು. ಆ ನಂತರ ಇವಾಗ ತುಪ್ಪ ಸೇರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಇದೆಲ್ಲ ಹೊಂದ್ಕೊಂಡು ಸೈಡೆಲ್ಲ ತುಪ್ಪ ಬಿಟ್ಕೊಂಡು ಬರುತ್ತೆ, ಅಲ್ಲಿವರೆಗೂ ನಾವು ಸ್ವಲ್ಪ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಮಾತ್ರ ಹುರಿತಾ ಹೋಗಬೇಕು, ಇದು ತಳ ಹತ್ತಿಸ್ಬಾರ್ದು. ಸೊ ಇನ್ನೇನು ಸೈಡಲ್ಲೆಲ್ಲ ಅದು ತಳ ಹತ್ತದೇನೆ ಚೆನ್ನಾಗಿ ಹೊಂದ್ಗುಡ್ತಾ ಇದೆ. ಸೊ ಇವಾಗ ಫ್ರೈ ಮಾಡಿ ಮಾಡಿಟ್ಕೊಂಡಿದ್ನಲ್ಲ ಚಿರೋಟಿ ರವೆ, ಅದನ್ನು ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ನಿಮಗೆ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು, ಇದ್ರದ್ದು ಕ್ರಂಚಿನೆಸ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು.
ಮೂರು ಟೇಬಲ್ ಸ್ಪೂನು ಒಂದು ಮೀಡಿಯಮ್ ಸೈಜ್ ಬೂದುಗುಂಬಳಕಾಯಿಗೆ ಪೂರ್ತಿಗೆ ಕರೆಕ್ಟ್ ಆಗುತ್ತೆ. ನೋಡಿ ಇಲ್ಲಿ ರವೆ ಎಲ್ಲ ಹಾಕಿದ ನಂತರ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ, ಇದ್ರು ತುಂಬ ಗಟ್ಟಿಯಾಗಕ್ಕೆ ಬಿಡಬೇಡಿ. ಸೊ ನೋಡಿ ಇಷ್ಟು ಹದದಲ್ಲಿರಬೇಕು, ತಳನೂ ಹತ್ತುತ್ತಾ ಇಲ್ಲ, ಎಲ್ಲೂ ತಳ ಸೀದಿಲ್ಲ. ಇವಾಗ ಸೈಡಲ್ಲೆಲ್ಲ ಸ್ವಲ್ಪ ತುಪ್ಪ ಬಿಟ್ಕೊಂಡು ಬಂದಿದೆ ಅಲ್ವಾ, ಈ ಹದ ಬರ್ತಿದ್ದ ಹಾಗೆಯೇ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ದಮ್ರೂಟ್ ಅಥವಾ ಕಾಶಿ ಹಲ್ವಾ ರೆಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪಾ ಒಂದು ಸ್ಪೂನ್ ತಿಂದ್ರೂ ಸಾಲಲ್ಲ, ಎರಡು ಸ್ಪೂನ್ ತಿಂದ್ರೂ ಸಾಲಲ್ಲ, ತಿಂತಾನೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿನಲ್ಲಂತೂ ಸಕ್ಕತ್ತಾಗಿರೋದು, ಒಂದು ಕಾಲು ಕಪ್ ಆಗೋಷ್ಟು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಆದರೆ ಸ್ವಲ್ಪ ತುಂಬ ಜಾಸ್ತಿ ಏನು ತಿನ್ನೋಕ್ಕಾಗಲ್ಲ. ತುಂಬ ಚೆನ್ನಾಗಿದೆ ಇನ್ನೊಂದು ಸ್ಪೂನ್ ತಿನ್ನೋಣ ಅಂತ ಅನ್ಸುತ್ತೆ. ಸ್ವಲ್ಪ ಸ್ವೀಟೆಲ್ಲ ಮುಖಕ್ಕೆ ಹೊಡೆದಂಗೆ ಒಂಥರ ಹೆವಿ ಆದಂಗೆ ಆಗುತ್ತೆ. ಹಾಗಾಗಿ ಬಿಸಿನಲ್ಲಂತೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ನೋಡಿ ಇಲ್ಲಿ ಎಲ್ಲೂ ಸಹ ಪಾತ್ರೆಗೂ ಸಹ ತಳ ಅಂಟಿಲ್ಲ. ನಾನಿಲ್ಲಿ ದಪ್ಪ ತಳದ ಪಾತ್ರೆನ ಯೂಸ್ ಮಾಡಿದ್ದೀನಿ. ಸೊ ಯಾವಾಗ್ಲೂ ಅಷ್ಟೇ ಈ ರೀತಿ ಹಲ್ವಾಗಳು ಅದನ್ನೆಲ್ಲ ಮಾಡಿದಾಗ ಸ್ವಲ್ಪ ಹೆವಿ ಬಾಟಮ್ ಪ್ಯಾನ್ಸ್ನ ಯೂಸ್ ಮಾಡಿದ್ರೆ ಸ್ವಲ್ಪನೂ ಸಹ ಸೀಯಲ್ಲ, ತುಂಬಾ ಚೆನ್ನಾಗಾಗುತ್ತೆ ಹಲ್ವಾ. ಸೊ ಮನೆಯೆಲ್ಲ ಘಮ್ ಅಂತ ಇತ್ತು. ಹಿತೇಶ್ ಅಷ್ಟಾಗಿ ಸ್ವೀಟ್ನ ತಿನ್ನಲ್ಲ ಅವನು. ಸೊ ನಂಗೊಂದು ಚೂರು ಕೊಡು ಮಮ್ಮಿ ಅಂತ ಅಂದ. ಸೊ ಹಾಗಾಗಿ ಅವ್ನಿಗೊಂದು ಸ್ವಲ್ಪ ಕೊಟ್ಟೆ. ಬಿಸಿ ಬಿಸಿ ಇದ್ದಾಗ ಮೈಲ್ಡಾಗಿ ಸ್ವೀಟ್ ಇತ್ತು, ಅರ್ಧ ಕಪ್ ಕರೆಕ್ಟಾಗಿ ಕರೆಕ್ಟಾಯಿತು. ಇದಕ್ಕೆ ಕೋವನೂ ಎಲ್ಲ ಹಾಕಿದ್ದೆ ಅಲ್ವಾ, ಹಾಗಾಗಿ ಮೈಲ್ಡಾಗಿ ಸ್ವೀಟ್ ಇತ್ತು, ತುಂಬಾ ಇಷ್ಟಪಟ್ಟು ತಿಂದ. ಸೊ ಇಲ್ಲಿ ಹಲ್ವ ಎಲ್ಲ ರೆಡಿ ಆದ ನಂತರ ಅಡುಗೆ ಮನೆ ಎಲ್ಲ ಮೆಸ್ಸಾಗಿರೋದನ್ನು ಫಸ್ಟ್ ಕ್ಲೀನಪ್ ಮಾಡಿ ಒಂದು ಸಣ್ಣ ಕಪ್ನಲ್ಲಿ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಹಲ್ವನ ಹಾಕ್ಕೊಂಡು ಹಿತೈಷ್ ಅಂತೂ ಟೇಸ್ಟ್ ನೋಡಿ ಹೇಳ್ದ ಚೆನ್ನಾಗಿದೆ ಅಂತ. ಹಾಗೆಯೇ ಅಪ್ಪನೂ ಬಂದಿದ್ರು ಅಲ್ವಾ, ಬಿಸಿ ಬಿಸಿನಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಕಪ್ನಲ್ಲಿ ಅವ್ರಿಗೂ ಸಹ ಟೇಸ್ಟ್ ಮಾಡೋಕ್ಕೆ ಕೊಡ್ತಾಯಿದ್ದೀನಿ. ಅವರೂ ಅಷ್ಟೇ ಅಷ್ಟೊಂದೆಲ್ಲ ಸ್ವೀಟ್ಸ್ ಎಲ್ಲ ಏನು ಅವಾಗವಾಗ ತಿನ್ನೋಕ್ಕೆ ಇಷ್ಟಪಡಲ್ಲ, ಒಂದು ಸ್ಪೂನ್ ಎರಡು ಸ್ಪೂನ್ ತಿಂದ್ಬಿಟ್ಟು ಊಟದ ಜೊತೆ ತಿಂತೀನಿ ಅಂತ ಅಂದರು. ಸೊ ಹಾಗಾಗಿ ನೆಕ್ಸ್ಟು ಊಟದ ಜೊತೆ ಎಲ್ಲರಿಗೂ ಸರ್ವ್ ಮಾಡಿದ್ದೀನಿ. ನಾನು ಸ್ವಲ್ಪ ಇವತ್ತು ಮಜ್ಜಿಗೆ ಅನ್ನ ತಿಂದೆ, ಅವರೆಲ್ಲ ಬೇಳೆ ಮತ್ತು ಬೂದುಗುಂಬಳಕಾಯಿ ಅದರದ್ದೇ ಒಂದು ಸ್ವಲ್ಪ ಸಾರು ಮಾಡಿದ್ದೆ ನಾನು. ಸೊ ಎಲ್ಲರೂ ಊಟದ ಜೊತೆಗೂ ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ದಮ್ರೂಟ್ ಹಲ್ವಾ, ಸಕ್ಕತ್ತಾಗಿರುತ್ತೆ, ಟ್ರೈ ಮಾಡಿ. ಯಾವಾಗಲೂ ಬೂದುಗುಂಬಳಕಾಯಿನಲ್ಲಿ ನಾವು ಮಜ್ಜಿಗೆ ಹುಳಿ ಅಥವಾ ಬೇಳೆ ಸಾರು, ಈ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಸರ್ವ್ ಮಾಡ್ತಾರೆ ನೋಡಿ ಸಾಂಬಾರು, ಆ ಸಾಂಬಾರುಗಳನ್ನೆಲ್ಲ ಮಾಡ್ತಾನೆ ಇರ್ತೀವಿ. ಒಂದು ಸಲ ಈ ಹಲ್ವ ಮಾಡೋದಕ್ಕೇ ಅಂತಲೇ ಈ ಬೂದುಗುಂಬಳಕಾಯಿನ ತಂದು ಟೇಸ್ಟ್ ನೋಡಿ ಮನೆಯಲ್ಲೇ ಮಾಡಿಕೊಂಡು, ಈ ಮದುವೆ ಮನೆ ಫಂಕ್ಷನ್ಗಳಲ್ಲೆಲ್ಲ ಆಲ್ಮೋಸ್ಟ್ ದಮ್ರೂಟ್ ಮಾಡಿಸ್ತಾ ಇರ್ತಾರೆ, ಅಂಥದಕ್ಕಿಂತನೂ ಟೇಸ್ಟ್ ಬರುತ್ತೆ ಸಖತ್ತಾಗಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಮತ್ತೆ ವ್ಲಾಗ್ನ. ಅರ್ಲಿ ಮಾರ್ನಿಂಗ್ ಅಂದರೆ ತುಂಬಾ ಏನು ಅರ್ಲಿ ಅಲ್ಲ, ಒಂದು ಆರು ಮುಕ್ಕಾಲು ಏಳು ಗಂಟೆ ಹಾಗೆ ಹೊರಗಡೆ ನೋಡಿ ಎಷ್ಟು ಹಿಮ ಬಿದ್ದಿತ್ತು ಅಂದರೆ ಮೇಯ್ನ್ ರೋಡಲ್ಲಿ ನಮಗೆ ವೆಹಿಕಲ್ಸೇ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಹಿಮ ಬಿದ್ದಿತ್ತು. ಸೊ ಹಾಗಾಗಿ ಸ್ವಲ್ಪ ಇವತ್ತು ಲೇಟಾಗಿಯೇ ಎದ್ದು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬರ್ತಾಯಿದ್ದೀನಿ. ಅಪ್ಪನೂ ಇದ್ದರು, ತುಂಬ ರೈಸ್ ಐಟಮ್ಸು ಅದೆಲ್ಲ ಅವರು ತಿಂಡಿಗೆ ಪ್ರಿಫರ್ ಮಾಡಲ್ಲ. ಸೊ ಇನ್ನೇನು ಜಾಸ್ತಿ ಮಸಾಲೆ ಹಾಕಿ ಚಪಾತಿ ಜೊತೆ ಗೊಜ್ಜೆಲ್ಲ ಮಾಡೋಣ ಅಂತ ಅಂದರೆ ಅದು ಅವರು ಮಸಾಲೆನೂ ಜಾಸ್ತಿ ತಿನ್ನಲ್ಲ. ಹಾಗಾಗಿ ಮಸಾಲೆ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ಟೊಮೆಟೊ ಚಟ್ನಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಮಸಾಲೆ ರೊಟ್ಟಿಗೆ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದಿನ ದಿನ ನಾನು ಟೆರೆಸಲ್ಲಿ ನುಗ್ಗೆ ಸೊಪ್ಪು ತೋರಿಸಿದ್ದೆ ನಿಮಗೆಲ್ಲ. ಇದು ಹಾಕಿ ಕಲಸಿದಾದ ನಂತರ ನನಗೆ ನೆನಪಾಯಿತು, ಅಯ್ಯೋ ನುಗ್ಗೆ ಸೊಪ್ಪನ್ನು ಕಿತ್ಕೊಂಡು ಬಂದು ರೊಟ್ಟಿಗೆ ಹಾಕ್ಬೋದಿತ್ತಲ್ವಾ ಅಂತ. ನೀರೆಲ್ಲ ಹಾಕಿಟ್ಬಿಟ್ಟಿದ್ದೆ, ಇನ್ನೇನು ಇವಾಗ ತರೋದು ಮೇಲೆ ಹೋಗ್ಬಿಟ್ಟು ರೊಟ್ಟಿ ಹಿಟ್ಟೆ ಕಲಸಾಯ್ತಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಸೊ ನೆಕ್ಸ್ಟ್ ಇನ್ನೊಂದು ಸಲ ರೊಟ್ಟಿ ಮಾಡೋ ಅಷ್ಟ್ರಲ್ಲಿ ಸ್ವಲ್ಪ ಜಾಸ್ತಿನೇ ಬಿಟ್ಟಿರುತ್ತೆ ನುಗ್ಗೆ ಸೊಪ್ಪು, ಅಥವಾ ಯಾವತ್ತಾದರೂ ಒಂದಿನ ಸಾಂಬಾರ್ಗೆ ಮಾಡ್ಬೋದು ನುಗ್ಗೆ ಸೊಪ್ಪು, ಅಷ್ಟು ಆಗಿರುತ್ತೆ. ಸೊ ನುಗ್ಗೆ ಸೊಪ್ಪು ಹಾಕ್ದೇ ಇವತ್ತು ಬರೀ ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹಸಿ ತೆಂಗಿನಕಾಯಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಇವಿಷ್ಟನ್ನು ಹಾಕಿ ರೊಟ್ಟಿ ಕಲಸಿ ಇಟ್ಟಿದ್ದೀನಿ. ಸ್ವಲ್ಪ ತೆಳುವಾಗೇ ಕಲಿಸ್ಕೋಬೇಕು. ಬಿಸಿ ನೀರನ್ನು ಹಾಕಿ ಡೈರೆಕ್ಟಾಗಿ ತವಾಗೇ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಕೈನ ಸ್ವಲ್ಪ ತೇವ ಮಾಡ್ಕೊಂಡು ಮಾಡಿಕೊಂಡು ಇಡೀ ತವ ಎಷ್ಟು ಅಗಲ ಇದೆ ಅಷ್ಟು ಅಗಲ ರೊಟ್ಟಿ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಬೇಕು. ಒಂದು ರೊಟ್ಟಿ ಆಗೋಷ್ಟರಲ್ಲಿ ಇನ್ನೊಂದು ಕಡೆ ಇನ್ನೊಂದು ತವಾಗೂ ಸಹ ರೊಟ್ಟಿ ರೆಡಿ ಮಾಡ್ಕೊಬಿಡ್ತೀನಿ ನಾನು. ಸೊ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ಎರಡು ಕಡೆ ಬೇಯಿಸಬೇಕು ಅಂತೇನಿಲ್ಲ, ಒಂದೇ ಕಡೆ ಬೇಯಿಸಿದ್ರು ಸಾಕಾಗ ಸಾಕಾಗುತ್ತೆ ಇದು. ಯಾಕೆಂದರೆ ಸಖತ್ ತೆಳುವಾಗಿ ಬಂದಿರುತ್ತೆ ಅಲ್ವಾ, ಒಂದೇ ಕಡೆಗೆ ಬೇಯಿಸಿದ್ರೂ ಕರೆಕ್ಟ್ ಆಗುತ್ತೆ. ಸೊ ಒಂದಾದಮೇಲೆ ಒಂದು ಈ ರೀತಿ ಒಂದು ತವಾ ಆದಮೇಲೆ ಇನ್ನೊಂದು ತವಾನ ಇಟ್ಕೊಂಡು ರೊಟ್ಟಿಗಳನ್ನು ಸಹ ರೆಡಿ ಮಾಡಿಕೊಂಡೆ. ಹಿತೇಶ್ಗೂ ತಿಂಡಿ ಕೊಟ್ಟು ಅವನಿಗೆ ಸ್ಕೂಲಿಗೆ ಲಂಚೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾಯಿತು. ನೆಕ್ಸ್ಟ್ ಹಿತೇಶ್ನ ಕಳಿಸ್ತಿದ್ದ ಹಾಗೆ ಅಪ್ಪ ನಾನು ಹೊರಟ್ಬಿಡ್ತೀನಿ ಮೈಸೂರಿಗೆ, ಏನು ಲೇಟ್ ಆಗುತ್ತೆ ಬಿಸಿಲು ಹೊತ್ತಾಗ್ಬಿಟ್ರೆ ಅಂತ ಅಂದ್ಬಿಟ್ಟು ಅವರು ಎಂಟೂವರೆಗೆ ಅಷ್ಟರಲ್ಲೆಲ್ಲ ಊಟ ಮಾಡಿಕೊಂಡ್ರು. ನಾನೂ ಸಹ ಎಲ್ಲ ಕೆಲಸ ಆಗಿತ್ತಲ್ವ, ಸೊ ತರಕಾರಿ ಸಿಪ್ಪೆನೆಲ್ಲ ತಂದು ಇಲ್ಲಿ ಟೆರೆಸಲ್ಲಿ ಒಂದು ಗ್ರೋ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ನೋಡಿ ಇದು ಆಲ್ಮೋಸ್ಟ್ ಒಂದು ಅರ್ಧ ಫಿಲ್ ಆಗಿದೆ, ಪೂರ್ತಿ ತರಕಾರಿ ಸಿಪ್ಪೆನೆ. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತೀರಾ ಸೊಳ್ಳೆ ಬರಲ್ವಾ ಹಾಗೆ ಹೀಗೆ ಅಂತ. ಖಂಡಿತ ಎಲ್ಲೂ ಸೊಳ್ಳೆ ಬರಲ್ಲ. ಇದೊಂದು ನೋಡಿ ಈ ಗ್ರೋ ಬ್ಯಾಗಲ್ಲೂ ಅಷ್ಟೇ ಪೂರ್ತಿ ಅರ್ಧ ಭಾಗ ಆಗುವಷ್ಟು ಕಿಚನ್ ವೇಸ್ಟನ್ನೇ ತುಂಬಿ ಮೇಲ್ಗಡೆ ಸೊಳ್ಳೆ ಆಡಬಾರ್ದು ಅಂತಲೇ ಮಣ್ಣು ಮುಚ್ಚಿ ಇಡಬೇಕು. ಅದೊಂದು forty to forty five days ಒಳಗಡೆ ಕೆಳಗಡೆ ತರಕಾರಿ ಸಿಪ್ಪೆ ಎಲ್ಲ ನೀಟಾಗಿ ಕರಗಿ ಗೊಬ್ಬರ ರೆಡಿಯಾಗಿರುತ್ತೆ. ನಮಗೆ ಗಿಡಗಳಿಗೆ ಎಷ್ಟು ಪೋಷಕಾಂಶ ಇರುತ್ತೆ ಗೊತ್ತಾ ಆ ಗೊಬ್ಬರಗಳನ್ನ ಹಾಕೋದ್ರಿಂದ. ಸೊ ಹಾಗಾಗಿ ಕಿಚನ್ ವೇಸ್ಟ್ ಅಂತೂ ನಾನು ಒಂದು ಗ್ರೋ ಬ್ಯಾಗ್ನಲ್ಲೋ ಬಕೆಟ್ನಲ್ಲೋ ಆ ರೀತಿ ಹಾಕಿ ಇಡ್ತಾ ಇರ್ತೀನಿ ನಾನು. ಸೊ ಇಲ್ಲಿಗೆ ಇವತ್ತಿನ ಕುಕಿಂಗ್ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.